ನಿನ್ನೆ ಬೇಲೂರು ತಾಲೂಕಿನಲ್ಲಿ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಒಬ್ರು ಮಹಿಳೆ ಬಲಿಯಾಗಿದ್ದಾರೆ. ಇವರ ಒಂದು ಏಜ್ ನೋಡೋದಾದ್ರೆ ಅಂದಾಜು 55 ಅಂತ ಹೇಳ್ತಿದ್ದಾರೆ. ಸೊ ಬೇಲೂರು ಆಸ್ಪತ್ರೆಗೆ ತಂದು PM ಕೂಡ ಮಾಡಿ ಮುಗಿಸಿದ್ದಾರೆ. ನಿನ್ನೆ ಪ್ರತಿಭಟನೆ ಅಂತೂ ತುಂಬಾ ಅಂದ್ರೆ ತುಂಬಾನೇ ಜೋರಾಗಿತ್ತು. ಸಂಜೆ ಅಷ್ಟೊತ್ತಿಗೆ ಕಂಪ್ಲೀಟ್ ಎಲ್ಲ ಜನ ಸೇರ್ತಾರೆ. ಬೇಲೂರು ಮತ್ತೆ ಮೂಡಿಗೆರೆ ರಸ್ತೆನ ಬಂದ್ ಮಾಡ್ತಾರೆ. ಯಾಕೆಂದ್ರೆ ಕೋಗೋಡು ಭಾಗದಲ್ಲಿ ಈ ಒಂದು ಘಟನೆ ಸಂಭವಿಸಿದ್ದು. ಸೊ ಹೀಗಾಗಿ ಆ ಒಂದು ಮುಖ್ಯ ರಸ್ತೆಯನ್ನ ಬಂದ್ ಮಾಡುವ ಮೂಲಕ ಪ್ರತಿಭಟನೆಯನ್ನ ಮಾಡ್ತಾರೆ. ಅರಣ್ಯ ಅಧಿಕಾರಿಗಳು ಬರ್ತಾರೆ. ನಂತರದಲ್ಲಿ MP ಆಗಿರುವಂತ ಶ್ರೇಯಸ್ ಪಟೇಲ್ ಅವರು ಬರ್ತಾರೆ, DC ಅವರು ಬರ್ತಾರೆ, ಕಂಪ್ಲೀಟ್ ಎಲ್ಲಾ ಅಧಿಕಾರಿಗಳು ಕೂಡ ಇರ್ತಾರೆ. ಏನೇ ಮಾಡಿದ್ರು ಕೂಡ ಅಲ್ಲಿರುವಂತ ಜನರು ಮಾತ್ರ ಅವರ ಕೋಪವನ್ನ ಕಡಿಮೆ ಮಾಡ್ಕೊಳ್ಳಲ್ಲ. ನಮಗೆ ಶಾಶ್ವತ ಪರಿಹಾರ ಬೇಕು, ಕಾಡಾನೆ ಕಾರ್ಯಾಚರಣೆ ನಡೆಸಿ ಏನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮಗೆ ಒಟ್ಟಿನಲ್ಲಿ ಆನೆನ ಇಲ್ಲಿಂದ ಸ್ಥಳಾಂತರ ಮಾಡಿ ಅಂತ ಕೂಡ ಇದೀಗ ಜೋರಾಗಿ ಕೂಗಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಜನ ಅಂದ್ರೆ ಸುಮಾರು ಒಂದು 200ರಿಂದ 300 ಜನ ಸೇರಿದ್ರು. ಮತ್ತೆ ಕಂಪ್ಲೀಟ್ ಒಂದು ಪ್ರಮುಖ ರಸ್ತೆ ಆಗಿರುತ್ತೆ ಮೂಡಿಗೆರೆ ಹೋಗುವಂತ ರಸ್ತೆ. ಸೊ ಅದನ್ನೇ ಕಂಪ್ಲೀಟ್ ಆಗಿ ಬಂದ್ ಮಾಡಿರ್ತಾರೆ. ಸೊ ಆದ ಕಾರಣ ಶ್ರೇಯಸ್ ಪಟೇಲ್ ಅವರು ಮನವಿಯನ್ನ ಮಾಡಿಕೊಂಡು ಸಂತಾಪವನ್ನ ಸೂಚಿಸಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಕಾಡಾನೆ ಸೆರೆ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡ್ತೇವೆ, ಇದಕ್ಕೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತೇವೆ ಅಂತ ಕೂಡ ಇದೀಗ ಸಂಸದರಾಗಿರುವಂತ ಶ್ರೇಯಸ್ ಪಟೇಲ್ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕಾರ್ಯಾಚರಣೆಯನ್ನ ನಡೆಸಿದ್ರೆ ಭೀಮಾ ಬರುವಂತ ಸಾಧ್ಯತೆ ಇದೆ. ಭೀಮನ ಜೊತೆಗೆ ಪ್ರಶಾಂತ್ ಆಗಿರ್ಬೋದು, ಕಂಜನ್ ಆಗಿರ್ಬೋದು, ನಂತರದಲ್ಲಿ ಮಹೇಂದ್ರ ಆಗಿರ್ಬೋದು. ಸೊ ಈ ರೀತಿ ಆನೆಗಳು ಬರುವಂತ ಚಾನ್ಸಸ್ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಕಾದು ನೋಡೋಣ ಯಾವೆಲ್ಲ ಆನೆಗಳು ಬರ್ಬೋದು ಅಂತ. ಅಭಿಮನ್ಯು ಬರೋದಿಲ್ಲ, ಮದದಲ್ಲಿದ್ದಾನೆ. ಸೊ ಹೀಗಾಗಿ ಅಭಿಮನ್ಯುನ ಹೊರತುಪಡಿಸಿ ಭೀಮ ಮತ್ತೆ ದುಬಾರೆ ಕ್ಯಾಂಪ್ ಇಂದ ಸುಗ್ರೀವ ಆಗಿರ್ಬೋದು. ಸೊ ಈ ರೀತಿ ಆನೆಗಳನ್ನ ಕರ್ಸ್ಕೋತಾರೆ ಅಂತ ಕೂಡ ವಿಚಾರ ತಿಳಿದು ಬಂದಿದೆ. ನೋಡೋಣ ಇನ್ನ ಯಾವಾಗ ಆನೆ ಕಾರ್ಯಾಚರಣೆ. ಒಟ್ಟಿನಲ್ಲಿ ಈ ತಿಂಗಳು ಆಗುವಂತ ಕಂಪ್ಲೀಟ್ ಸಾಧ್ಯತೆ ಇದೆ. ನಮ್ಮ ಧನಂಜಯ ಅಫ್ಕೋರ್ಸ್ ಬಂದೇ ಬರ್ತಾನೆ. ಧನಂಜಯ ದುಬಾರೆ ಕ್ಯಾಂಪ್ ನಿಂದ ಬಂದ್ರೆ ಸೂಪರ್ ಆಗಿ ಕಾಡಾನೆ ಕಾರ್ಯಾಚರಣೆಯನ್ನ ಮಾಡ್ತಾನೆ. ಹೀಗಾಗಿ ದುಬಾರೆಯಿಂದ ಕೂಡ ಕಂಪ್ಲೀಟ್ ಆಗಿ ಆನೆಗಳು ರೆಡಿ ಇದಾವೆ. ಯಾವಾಗ ಕಾರ್ಯಾಚರಣೆಗೆ ಗ್ರೀನ್ ಸಿಗ್ನಲ್ ಸಿಗುತ್ತೋ ಆಗ ಇಮಿಡಿಯೇಟ್ ಹೊರಡುತ್ತವೆ. ದುಬಾರೆ ಟೀಮ್ ಎಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅಂತ. ಒಂದೊಳ್ಳೆ ಕಟ್ಟುಮಸ್ತು ಆನೆಗಳು ದುಬಾರೆಯಲ್ಲಿದ್ದಾವೆ. ಸೊ ಹೀಗಾಗಿ ಕಾರ್ಯಾಚರಣೆ ಅಪ್ಡೇಟ್ ಮುಂದಿನ ದಿವಸಗಳಲ್ಲಿ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಬಂದ್ರೆ if in case Bikkodu camp ನಲ್ಲಿ ಎಲ್ಲ ಆನೆಗಳು ಕೂಡ ಅಲ್ಲೇ ಆಲ್ಟ್ ಆಗ್ತವೆ. ಅಂದ್ರೆ 8 ಆನೆಗಳು ಸಾಮಾನ್ಯವಾಗಿ ಕಾರ್ಯಾಚರಣೆ ಮಾಡಬೇಕು ಅಂದ್ರೆ 8 ಆನೆಗಳನ್ನ ಕರ್ಸ್ಕೋತಾರೆ. ಮತ್ತೆ ಕಾಡಾನೆ ಸೆರೆ ಕಾರ್ಯಾಚರಣೆಗೆ ಏನಾದ್ರೂ ಅನುಮತಿ ಸಿಕ್ಕರೆ 4ರಿಂದ 5 ಆನೆಗಳನ್ನ ಹಿಡಿಯುವಂತ ಸಾಧ್ಯತೆಯು ಕೂಡ ಇದೆ. ಇತ್ತೀಚೆಗಷ್ಟೇ ಈಶ್ವರ್ ಖಂಡ್ರೆ ಅವರು ಕೂಡ ಸಂತಾಪವನ್ನ ಸೂಚಿಸಿ ಹೋಗಿದ್ರು.
ನಮ್ಮ ಕರ್ನಾಟಕದ ಕುಮ್ಕಿ ಆನೆಗಳ ಪವರ್ ಮಹಾರಾಷ್ಟ್ರದವ್ರಿಗೂ ಕೂಡ ಗೊತ್ತಿದೆ. ನೋಡಿ, ಇದೀಗ ಮತ್ತೊಮ್ಮೆ ಮಹಾರಾಷ್ಟ್ರದ ಅರಣ್ಯ ಸರ್ಕಾರ, ಅರಣ್ಯದವರು ಏನ್ ಮಾಡಿದ್ದಾರೆ ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಮನವಿಯನ್ನ ಸಹ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ಕಾಡಾನೆಗಳ ದಾಳಿ ಆಗಿರ್ಬೋದು, ಮತ್ತೆ ಮಾನವ ಆನೆ ಸಂಘರ್ಷ ಆಗಿರ್ಬೋದು, ಬೆಳೆ ನಾಶ, ಜಮೀನಿಗೆ ನುಗ್ಗುವಂಥದ್ದು ತುಂಬಾನೇ ಇದೆಯಂತೆ. 50ಕ್ಕೂ ಹೆಚ್ಚು ಕಾಡಾನೆ ಮಹಾರಾಷ್ಟ್ರದ ಒಂದು ಭಾಗ, ಕೊಲ್ಲಾಪುರ ಆ ಕಡೆ ಒಂದು ಭಾಗದಲ್ಲಿ ಇದೆಯಂತೆ. ಸೊ ಹೀಗಾಗಿ ಆನೆಗಳನ್ನ ಸೆರೆ ಹಿಡಿಯಬೇಕಾಗಿದೆ. ಒಂದು ಸೆರೆ ಕಾರ್ಯಾಚರಣೆಗೆ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಿಮ್ಮ ಕರ್ನಾಟಕದ ಕುಮ್ಕಿ ಆನೆಗಳನ್ನ ಕಳಿಸಿಕೊಡಿ, ನಮಗೆ ಇಲ್ಲಿ ತುಂಬಾನೇ ತೊಂದರೆ ಆಗ್ತಾ ಇದೆ ಅಂತ ಮನವಿಯನ್ನ ಸಹ ಮಹಾರಾಷ್ಟ್ರ ಸರ್ಕಾರ ಮಾಡ್ಕೊಂಡಿದೆ. ನೋಡಿ, ನಿಜಕ್ಕೂ ಕೂಡ ಸೂಪರ್ ಅಲ್ವಾ ನಮ್ಮ ಕರ್ನಾಟಕದ ಕುಮ್ಕಿ ಆನೆಗಳು. ನೋಡಿ ಎಷ್ಟು ಬೇಡಿಕೆ ಇದೆ. ಸೊ ಹೀಗಾಗಿ ಒಳ್ಳೊಳ್ಳೆ ಟ್ರೈನ್ಡ್ ಎಲಿಫೆಂಟ್ಸ್ ಇನ್ನಷ್ಟು ಬೇಕಾಗುತ್ತೆ ನಮ್ಗೆ. ಸೊ ಸಾಕಷ್ಟು ಟ್ರೈನಿಂಗ್ ಆಗಿರುವಂತ ಆನೆಗಳು ಇದ್ರೆ ನಮಗೇನೆ ಒಳ್ಳೇದು. ನೋಡಿ, ಈ ರೀತಿ ಆ ಬೇಡಿಕೆಗಳು ಕೂಡ ಹೆಚ್ಚಾಗ್ತಾ ಇರುತ್ತೆ. ಯಾಕೆಂದ್ರೆ ದಿವಸದಿಂದ ದಿವಸಕ್ಕೆ ಆನೆಗಳ ಸಂತತಿ ಕೂಡ ಜಾಸ್ತಿ ಆಗ್ತಾ ಇರುತ್ತೆ, ಮತ್ತೆ ಮಾನವ ಆನೆ ಸಂಘರ್ಷವೂ ಕೂಡ ಅಷ್ಟೇನೆ ಜಾಸ್ತಿ ಆಗ್ತಾನೆ ಇರುತ್ತೆ. ಹೀಗಾಗಿ ವೆಲ್ ಟ್ರೈನ್ಡ್ ಎಲಿಫೆಂಟ್ಸ್ ನಮ್ಮ ಹತ್ರ ಇದ್ರೆ ಈ ರೀತಿ ಬೇಡಿಕೆಗಳು ಬೇರೆ ಬೇರೆ ರಾಜ್ಯದಿಂದಲೂ ಕೂಡ ಬರುತ್ತೆ.